ಸೌಜನ್ಯ ಕುಟುಂಬಕ್ಕೆ ನ್ಯಾಯ ದೊರಕಬೇಕು ಅಂತಕ್ಕಂಥದ್ದು ನಮಗಿದೆ. ಆ ಸೌಜನ್ಯ ಪ್ರಕರಣವನ್ನೇ ಮುಂದಿಟ್ಕೊಂಡು ಧರ್ಮಾಧಿಕಾರಿಗಳಿಗಾಗಲಿ, ಮಂಜುನಾಥ ಸ್ವಾಮಿಗಾಗಲಿ, ಅಣ್ಣಪ್ಪ ಸ್ವಾಮಿಗಾಗಲಿ ಕೇಡು ಬಯಸ್ತಕ್ಕಂಥ ಕೆಲಸ ಯಾರಿಂದನೂ ಆಗಬಾರ್ದು. ನಾನು ಈಗಾಗಲೇ ನಾನು ಸೌಜನ್ಯ ಅವರ ಮನೆಗೆ ರಾಜಕೀಯವಾಗಲ್ಲ, ಮನುಷ್ಯನಾಗಿ ಭೇಟಿ ಕೊಟ್ಟಿದ್ದೀನಿ. ನಿಮ್ಮ ಮಗಳಿಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ತಕ್ಷಣ ಸದ್ಯದಲ್ಲೇ ನ್ಯಾಯ ಸಿಗ್ತಕ್ಕಂಥ ಕೆಲಸ ಆಗ್ತದೆ. S T S I T investigation ನಡೀತಾ ಇದೆ. ಸೌಜನ್ಯ ಪ್ರಕರಣ ಏನಿದೆ ಅದನ್ನು ಕೂಡ ಎಸ್ ಐ ಟಿ ಸುಪರ್ದಿಗೆ ಕೊಟ್ಟು ತನಿಖೆ ಮಾಡಲಿ ಅಂತಕ್ಕಂಥದ್ದು ಏನಾದ್ರು ನಿರ್ದೇಶನ ಕೊಟ್ಟರೆ, ತನಿಖೆ ಮಾಡಿದ್ರೆ ಆದಷ್ಟು ಬೇಗ ಆರೋಪಿಗಳು ಯಾರೇ ಇದ್ರೂ ಕೂಡ ಸಿಕ್ಲಿ. ಯಾಕೆಂದ್ರೆ ಧರ್ಮಸ್ಥಳಕ್ಕೆ ಅಂಟಿರ್ತಕ್ಕಂಥ ಕಳಂಕ ಹೋಗ್ಬೇಕು. ಸೌಜನ್ಯ ಅಂತಕ್ಕಂಥ ವಿಚಾರದಿಂದ ಧರ್ಮಸ್ಥಳಕ್ಕೆ ಕಳಂಕ ಅಂಟಿದೆ. ಆಟೋದಲ್ಲಿ ಎತ್ತಕೊಂಡು ಹೋಗ್ತಾರೆ, ಕಾರಲ್ಲಿ ಎತ್ತಕೊಂಡು ಹೋಗ್ತಾರೆ ಅಂತ ಆ ಭಯ ಜನಗಳಿಂದ ಮನಸ್ಸಿಂದ ಹೋಗ್ಬೇಕು ಅಂತಂದ್ರೆ ಆದಷ್ಟು ಬೇಗ ಸೌಜನ್ಯ ಪ್ರಕರಣ ಹೊರಗಡೆ ಬಂದು ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ದೊರಕಲಿ, ಯಾರು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಲಿ.
ಸರ್, ಮತ್ತೊಂದು ನಿಮಗೆ ಗೊತ್ತಿದೆ ಸೌಜನ್ಯ ವಿಚಾರ ದೊಡ್ಡ ಮಟ್ಟದಲ್ಲಿ ಈ ಒಂದು ಧರ್ಮಸ್ಥಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅದೊಂದು ಕೂಡ ಅತ್ಯಾಚಾರ ಕೊಲೆ ಆಗಿರುವಂಥದ್ದು. ಇಲ್ಲಿವರೆಗೂ ಕೂಡ ನ್ಯಾಯ ಸಿಕ್ಕಿಲ್ಲ, ಆರೋಪಿಗಳ ಪತ್ತೆ ಆಗಿಲ್ಲ. ಆ ಕುಟುಂಬ ಈಗಲೂ ಕೂಡ ನ್ಯಾಯಕ್ಕಾಗಿ ಆಗ್ರಹವನ್ನು ಮಾಡ್ತಿದೆ. ಸೊ ಈ ಬಗ್ಗೆ ಹೇಳೋದಾದರೆ ಸರ್.
ನೋಡಿ, ಯಾವುದೇ ಕ್ರೈಮ್ ನಡೆದ್ರೆ ಯಾವುದೇ ಕ್ರೈಮ್ ನಡೆದ್ರೆ ಅಲ್ಲಿ ಪೊಲೀಸ್ ಇಲಾಖೆ ಇದೆ, ನ್ಯಾಯಾಂಗ ಇಲಾಖೆಗಳಿದ್ದಾವೆ. ಆ ಪೊಲೀಸ್ ಇಲಾಖೆ ತನಿಖೆ ಮಾಡ್ತದೆ, ನ್ಯಾಯಾಂಗ ಇಲಾಖೆ ಶಿಕ್ಷೆ ಕೊಡ್ತಕ್ಕಂಥ ಕೆಲಸನ ಮಾಡ್ತದೆ. ಆದರೆ ಇಲ್ಲಿ ನೀವು ಕೇಳಿರ್ತಕ್ಕಂಥ ಒಂದು ಸೌಜನ್ಯ ಪ್ರಕರಣ ಏನಿದೆ, ಸೌಜನ್ಯ ಪ್ರಕರಣಕ್ಕೂ ಹಿಂದೆ ಹಿಂದೆ ಭಾಳ ಹಿಂದೆ ಇಲ್ಲಿ ಆನೆ ಮಾವುತ ಸತ್ತೋಗಿರ್ತಕ್ಕಂಥದ್ದು, ಅವರ ತಂಗಿ ಯಮುನಾ ಅಂತಕ್ಕಂಥವ್ರು ಸತ್ತೋಗಿರೋ, ವೇದವಲ್ಲಿ ಅಂತಕ್ಕಂಥವ್ರು ಸತ್ತೋಗಿರ್ತಕ್ಕಂಥದ್ದು, ಕೆಲವೊಂದು ಅನಾಥ ಶವಗಳು ಸತ್ತೋಗಿರ್ತಕ್ಕಂಥದ್ದು, ಅವತ್ತು ಅವತ್ತೇ ಸತ್ತು ಅವತ್ತೇ ಮಣ್ಣು ಮಾಡಿರ್ತಕ್ಕಂಥ ಅಥವಾ ದಹನ ಮಾಡಿರ್ತಕ್ಕಂಥದ್ದು, ಇದೆಲ್ಲ ಅಫೆನ್ಸು ಅಂತಕ್ಕಂಥದ್ದು ನಾನು ತಿಳಿದ ಮಟ್ಟಿಗೆ ಕಂಡು ಬಂದಿದೆ. ಈ ಸೌಜನ್ಯ ವಿಚಾರದಲ್ಲಿ ಹೇಳೋದಾದರೆ, ಸೌಜನ್ಯ ವಿಚಾರ ಈಗಾಗಲೇ ತನಿಖೆ ನಡೆದು ಸಿ ಬಿ ಐ ಹಂತಕ್ಕೂ ಕೂಡ ಹೋಗಿ ಸಿ ಬಿ ಐ ಹಂತದಲ್ಲಿ ಯಾರೋ ಒಬ್ಬರನ್ನ ಆರೋಪಿ ಅಂತ ಏನು ಬಿಂಬಿಸಿದ್ರು ಅವನು ನಿರಪರಾಧಿ ಅಂತಕ್ಕಂಥದ್ದು ಕೂಡ ಪ್ರೂವ್ ಆಗಿ ಬಂದಿದೆ ಅಂತಕ್ಕಂಥದ್ದು ಮಾಹಿತಿ ಇದೆ. ಹಾಗಾಗಿ ಈಗ ಸೌಜನ್ಯ ಪ್ರಕರಣ ಏನು ನಡೀತಾ ಇದೆ, ಎಸ್ ಐ ಟಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಎಸ್ ಐ ಟಿಯಲ್ಲಿ ಸೌಜನ್ಯ ಪ್ರಕರಣ ತಗೊಳ್ಳಿಕ್ಕೆ ಬರಲ್ಲ ಅಂತಕ್ಕಂಥದ್ದನ್ನ ಏನೋ ನಾನು ತಿಳ್ಕೊಂಡಿದ್ದೀನಿ. ಸೌಜನ್ಯ ಕುಟುಂಬಕ್ಕೆ ನ್ಯಾಯ ದೊರಕಬೇಕು ಅಂತಕ್ಕಂಥದ್ದು ನಮಗಿದೆ. ಸೌಜನ್ಯಕ್ಕೆ ಏನು ದೌರ್ಜನ್ಯ ಎಸಗಿ ಅವರಿಗೆ ಅತ್ಯಾಚಾರ ಮಾಡಿ ಅವರಿಗೆ ಕೊಲೆ ಮಾಡಿದ್ದಾರೆ, ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ ಇದೆ. ಆದರೆ ಆ ಸೌಜನ್ಯ ಪ್ರಕರಣವನ್ನೇ ಮುಂದಿಟ್ಕೊಂಡು ನಮ್ಮ ಧರ್ಮಾಧಿಕಾರಿಗಳಿಗಾಗಲಿ, ಮಂಜುನಾಥ ಸ್ವಾಮಿಗಾಗಲಿ, ಅಣ್ಣಪ್ಪ ಸ್ವಾಮಿಗಾಗಲಿ ಕೇಡು ಬಯಸ್ತಕ್ಕಂಥ ಕೆಲಸ ಯಾರಿಂದನೂ ಆಗಬಾರ್ದು. ಯಾರೇ ಮಾಡಿದರೂ ಕೂಡ ಅವ್ರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು ಇಡೀ ನಾಡಿನ ಜನರ ಹೃದಯದ ಭಾವನೆ ಸರ್. ಶಿಕ್ಷೆ ಆಗಬೇಕು. ಯಾವಾಗಲೂ ಕೂಡ ನಾನು ಮುಂಚೆ ಹೇಳಿದೆ ನಿಮಗೆ, ಧರ್ಮಸ್ಥಳ ಸತ್ಯಪೀಠ ನ್ಯಾಯಪೀಠ, ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನಮ್ಮ ಮನೆ ದೇವರು. ಹಾಗಾಗಿ ಆ ದೇವರ ವಿಚಾರದಲ್ಲಿ ನಾವು ಯಾರೂ ಕೂಡ ಏನನ್ನು ಮಾತಾಡಲ್ಲ. ಅಪಪ್ರಚಾರ ಮಾಡೋರ ವಿರುದ್ಧ ನಾವಿದ್ದೀವಿ. ಆದರೆ ನೊಂದವರಿಗೆ ಕುಟುಂಬಕ್ಕೆ ನ್ಯಾಯ ಸಿಗಲಿ ಅಂತಕ್ಕಂಥದ್ದು, ಸೌಜನ್ಯ ಕುಟುಂಬಕ್ಕೂ ಕೂಡ ನ್ಯಾಯ ಸಿಗಲಿ ಅಂತಕ್ಕಂಥದ್ದು ಕೂಡ ನಮಗಿದೆ. ಹಾಗಾಗಿ ನಾನು ಈಗಾಗಲೇ ನಾನು ಸೌಜನ್ಯ ಅವರ ಮನೆಗೆ ರಾಜಕೀಯವಾಗಲ್ಲ, ಮನುಷ್ಯನಾಗಿ ಭೇಟಿ ಕೊಟ್ಟಿದ್ದೀನಿ, ಒಬ್ಬ ಹೃದಯವಂತನಾಗಿ ಭೇಟಿ ಕೊಟ್ಟಿದ್ದೀನಿ. ಅಲ್ಲಿ ಭೇಟಿ ಕೊಟ್ಟು ಅವ್ರ ತಾಯಿಗೂ ಕೂಡ ನಾನು ಮಾತಾಡಿ ಅವರಿಗೂ ಕೂಡ ನಿಮಗೆ ನಿಮ್ಮ ಮಗಳಿಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ತಕ್ಷಣ ಸದ್ಯದಲ್ಲೇ ನ್ಯಾಯ ಸಿಗ್ತಕ್ಕಂಥ ಕೆಲಸ ಆಗ್ತದೆ. S T S I T investigation ನಡೀತಾ ಇದೆ. ಆ ಇನ್ವೆಸ್ಟಿಗೇಷನಲ್ಲಿ ಆರೋಪಿಗಳು ಯಾರೇ ಇದ್ದರೂ ಕೂಡ ಹೊರಗೆ ಬರ್ತದೆ ಅಂತಕ್ಕಂಥದ್ದು ಕಂಡು ಬಂದಿದೆ. ಎಸ್ ಐ ಟಿ ಮೇಲೆ ನಮಗೂ ಕೂಡ ನಂಬಿಕೆ ಇದೆ. ಎಸ್ ಐ ಟಿ ಸರಿಯಾದ ಮಾರ್ಗದಲ್ಲಿ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿದ್ದೇ ಆದರೆ ಅದ್ರ ಜೊತೆಗೆ ನಮ್ಮ ರಾಜ್ಯ ಸರ್ಕಾರನೂ ಕೂಡ ಈ ಸೌಜನ್ಯ ಪ್ರಕರಣ ಏನಿದೆ ಅದನ್ನು ಕೂಡ ಎಸ್ ಐ ಟಿ ಸುಪರ್ದಿಗೆ ಕೊಟ್ಟು ತನಿಖೆ ಮಾಡಲಿ ಅಂತಕ್ಕಂಥದ್ದನ್ನ ಏನಾದ್ರು ನಿರ್ದೇಶನ ಕೊಟ್ಟರೆ, ತನಿಖೆ ಮಾಡಿದರೆ ಆದಷ್ಟು ಬೇಗ ಆರೋಪಿಗಳು ಯಾರೇ ಇದ್ದರೂ ಕೂಡ ಸಿಕ್ಕಲಿ. ಯಾಕೆ ಅಂದರೆ ಧರ್ಮಸ್ಥಳಕ್ಕೆ ಅಂಟಿರ್ತಕ್ಕಂಥ ಕಳಂಕ ಹೋಗಬೇಕು. ಸೌಜನ್ಯ ಅಂತಕ್ಕಂಥ ವಿಚಾರದಿಂದ ಧರ್ಮಸ್ಥಳಕ್ಕೆ ಕಳಂಕ ಅಂಟಿದೆ, ಆ ಕಳಂಕ ಹೋಗಬೇಕು. ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥದ್ದು ಏನು ಅಂತ ಗೊತ್ತಾದಾಗ ಮಾತ್ರ ಜನಗಳಿಗೂ ಕೂಡ ನಿರ್ಭೀತಿಯಿಂದ ಧರ್ಮಸ್ಥಳಕ್ಕೆ ಬಂದು ನಮ್ಮ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಯ ದರ್ಶನ ಮಾಡಿಕೊಂಡು ಅವರಿಗೆ ಸೇಫಾಗಿ ಮನೆಗೆ ಹೆಣ್ಮಕ್ಳು ಹೋಗ್ತಾರೆ ಅಂತಕ್ಕಂಥ ನಂಬಿಕೆ ಇದೆ. ಯಾಕಂದರೆ ಈಗ ಇಡೀ ನಮ್ಮ karnataka ದಲ್ಲಿ ಧರ್ಮಸ್ಥಳದ ಹೋದರೆ ಹೆಣ್ಮಕ್ಳು ಹಂಗಾಗ್ತಾರೆ, ಹಿಂಗಾಗ್ತಾರೆ, ಅತ್ಯಾಚಾರ ಮಾಡ್ತಾರೆ, ಕೊಲೆ ಮಾಡ್ತಾರೆ, ಹಿಂದೆ ಬರ್ತಾರೆ, ಮುಂದೆ ಬರ್ತಾರೆ ಅಂತಕ್ಕಂಥದ್ದು ಇದೆ. ಆಟೋದಲ್ಲಿ ಎತ್ತಕೊಂಡು ಹೋಗ್ತಾರೆ, ಕಾರಲ್ಲಿ ಎತ್ತಕೊಂಡು ಹೋಗ್ತಾರೆ ಅಂತ ಆ ಭಯ ಜನಗಳಿಂದ ಮನಸ್ಸಿಂದ ಹೋಗಬೇಕು ಅಂತಂದರೆ ಆದಷ್ಟು ಬೇಗ ಸೌಜನ್ಯ ಪ್ರಕರಣ ಹೊರಗಡೆ ಬಂದು ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ದೊರಕಲಿ, ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲಿ ಸರ್.
ಆ ಕುಟುಂಬಕ್ಕೆ ನ್ಯಾಯ ಸಿಗಲಿ ಅಂತೇಳಿ ಆ ಕುಟುಂಬದ ಜೊತೆ ನೀವು ಕೂಡ ನಿಂತ್ಕೊಳ್ತೀರ.
ನಾನು ಮನುಷ್ಯನಾಗಿ ಹೃದಯದಿಂದ ಹೇಳ್ತಾ ಇದ್ದೀನಿ, ನಾನು ಮನುಷ್ಯನಾಗಿ ನಮಗೆ ಅವರಿಗೆ ನ್ಯಾಯ ಸಿಗಬೇಕು ಅಂತಕ್ಕಂಥದ್ದು ಇದೆ ಸರ್. ಈಗ ತನಿಖೆ ಏನು ನಡೀತಿದೆ, ಆ ತನಿಖೆಯಲ್ಲಿ ಏನಾದರೂ ಸತ್ಯಾಸತ್ಯತೆ ಹೊರಗಡೆ ಬಂದು ಯಾರು ಆರೋಪಿಗಳು ಅಂತ ಗೊತ್ತಾಗಿ ಅವರ ಅವರಿಗೆ ಸಕ್ ತಕ್ಕ ಶಿಕ್ಷೆ ಆದರೆ ಎಲ್ಲರೂ ಖುಷಿ ಪಡ್ತಾರೆ.
ಸೊ
ನೋಡಿ ಏನಾಗುತ್ತೆ, ಎಲ್ಲರ ಮನೆಯಲ್ಲೂ ಕೂಡ ಅಕ್ಕ ತಂಗಿ ಇರ್ತಾರೆ, ತಂದೆ ತಾಯಿ ಇರ್ತಾರೆ. ಹಾಗಾಗಿ ಏನೋ ಒಂದು ಹೆಣ್ಮಗುಗೆ ಅನ್ಯಾಯ ಆಗಿದೆ ಅಂತಕ್ಕಂಥದ್ದು ಇಷ್ಟು ದೊಡ್ಡ ಮಟ್ಟದಲ್ಲಿ ಏನು ಸುದ್ದಿ ಆದಾಗ, ಅದು ಕೂಡ ನಾವು ಧರ್ಮಸ್ಥಳಕ್ಕೆ ಬಂದಾಗ ಪಕ್ಕದಲ್ಲೇ ಎರಡು ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟ್ರ್ ಇರ್ತಕ್ಕಂಥ ಒಂದು ಅವರ ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿ ಯಾರು ನೊಂದಿರ್ತಾರೆ, ಅವ್ರ ತಾಯಿ ಇದ್ದಾರೆ, ಅವರ ಬೇರೆ ಯಾರೋ ಕುಟುಂಬದವರು ಇದ್ದರು, ಅವರಿಗೆ ಮಾತಾಡಿಸಿ ಬರೋದ್ರಲ್ಲಿ ತಪ್ಪೇನಿಲ್ಲ. ಯಾರೇ ಆಗಲಿ ಸಾವಾದಾಗ ಮನೆಗೆ ಹೋಗ್ತೀವಿ, ಒಂದು ಸಾಂತ್ವನ ಹೇಳ್ತೀವಿ, ಬರ್ತೀವಿ. ಅದೇ ರೀತಿಯಾಗಿ ಧರ್ಮಸ್ಥಳಕ್ಕೆ ನಾವೀಗ ಬಂದಿದ್ದೀವಿ, ಮಂಜುನಾಥ ಸ್ವಾಮಿ ದರ್ಶನ ಮಾಡಿದ್ದೀವಿ, ಅಣ್ಣಪ್ಪ ಸ್ವಾಮಿ ದರ್ಶನ ಮಾಡಿದ್ದೀವಿ, ಇಲ್ಲಿ ಪ್ರಸಾದ ಸ್ವೀಕರಿಸಿದ್ದೀವಿ. ಅದ್ರ ಜೊತೆಯಲ್ಲೇ ನಾವು ಹೋಗಿ ಅಲ್ಲಿ ಸೌಜನ್ಯಮ್ಮ ಕುಟುಂಬಕ್ಕೆ ಹೋಗಿ ಸಾಂತ್ವನ ಹೇಳ್ತಕ್ಕಂಥ ಕೆಲಸನ ನಾವು ಪಕ್ಷಾತೀತವಾಗಿ ಮಾಡಿದ್ದೀವಿ. ಇದರಲ್ಲಿ ರಾಜಕೀಯ ಇಲ್ಲ, ಪಕ್ಷ ಇಲ್ಲ. ನಾವು ಒಬ್ಬ ಕುಟುಂಬದ ಅಣ್ಣನಾಗಿ ತಮ್ಮನಾಗಿ ಅವ್ರ ಮನೆಗೆ ಭೇಟಿ ಕೊಟ್ಟು ಅವ್ರ ತಾಯಿಯನ್ನು ಮಾತಾಡ್ಸಿದ್ವಿ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.